ತೋರಿಸಿ ಆ ಪೋಸ್ಟ್. ನಾವು ಏನಂತ, ಮನುಕುಲದ ಅತ್ಯಂತ ಶಕ್ತಿಯುತ ಅಸ್ತ್ರ ಎಂದರೆ ಶಾಂತಿ.
ಶಾಂತಿ,
ಸೊ ಹಂಗಾದ್ರೆ ಅವರು ಯಾರು ಹೊಡೆದಿದ್ದಾರೆ ಅವ್ರ ಹತ್ರ ಹೊಡ್ಸ್ಕೊತಾನೆ ಇರ್ಬೇಕು, ನಾವೇನು ಕೂಡ ಉತ್ತರ ಕೊಡಬಾರ್ದು, ಶಾಂತಿ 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 ಅಂತ ಜಪ ಮಾಡ್ಬೇಕು.
ನಾವು ಶಾಂತಿಯುತವಾಗಿರ್ಬೇಕು.
ಆಗಿನ ಕಾಲ ಪರಿಸ್ಥಿತಿನೇ ಬೇರೆ, ಈಗಿನ ಕಾಲ ಪರಿಸ್ಥಿತಿನೇ ಬೇರೆ. ಇಡೀ ದೇಶ ಒಂದ್ ಕಡೆ ಹೋಗ್ತಾ ಇದ್ರೆ ಈ ಕಾಂಗ್ರೆಸ್ ಪಾರ್ಟಿಯವ್ರು ಬೆಳಗ್ಗೆ ಎದ್ದು ಇದು ಪೋಸ್ಟ್ ಹಾಕ್ತಾರಲ್ಲ, ಅಂದ್ರೆ ನೀವ್ ಯಾರ್ ಪರ ಹಂಗಾದ್ರೆ? ಬಿಜೆಪಿ ಹೇಳ್ತಾರಲ್ಲ ಇವ್ರು Pakistan ಪರ ಅಂತ, ನನಗೂ ಹಂಗೆ ಅನ್ಸೋದಕ್ ಶುರುವಾಗಿದೆ. ಈ ಟ್ವೀಟ್ ಅನ್ನ ಮಾಡೋದು, ಆಮೇಲೆ ಇದನ್ನ ಡಿಲೀಟ್ ಮಾಡೋದು, ಡಿಲೀಟ್ ಮಾಡ್ಬಿಟ್ಟು ಬೇರೆದ್ ಹಾಕೋದು, ಸುಮ್ನೆ ತಿಪ್ಪೆ ಸಾರ್ಸೋ ಕೆಲಸ. The Indian Air Force widely recognised as one of the world strongest air forces, ಬಹಳ ಚೆನ್ನಾಗಿ ಮಾಡಿದೆ. We stand with the government, we stand with our security forces ಅಂತ ಮತ್ತೆ ತಿಪ್ಪೆ ಸಾರಿಸೋ ಕೆಲಸ.
ಹೌದು, ಉಲ್ಟಾ.
ಇದನ್ನೇ ಫಸ್ಟೇ ಹಾಕ್ಬೇಕಾಗಿತ್ತು, ಇದನ್ನ ಹಾಕಿ ಡಿಲೀಟ್ ಮಾಡಿ ಇದನ್ನ ಯಾಕೆ ಹಾಕಿದ್ರಿ? ಇಂಥ ಕೆಲಸಗಳನ್ನ ಮಾಡಿ ನೀವು ಅಲ್ಲಿ Pakistan ಮೀಡಿಯಾದಲ್ಲೂ ಕೂಡ ತುಂಬಾ ಹೀರೋಗಳಾದ್ರಿ. ಇವತ್ತು ಇದನ್ನು ಹಾಕ್ತಾರೆ Pakistan ದವರು. ನೋಡಿ, ಹಿಂಗೆ ಭಾರತದಲ್ಲಿರುವಂತ ಒಬ್ಬ ಒಂದು ರಾಜ್ಯ, ಆ ರಾಜ್ಯದ ಸರ್ಕಾರದ ಅಧಿಕೃತ ಅಕೌಂಟ್ ಅಲ್ಲಿ ಈ ತರದೊಂದು ಪೋಸ್ಟ್ ಬಂದಿತ್ತು, ಆಮೇಲೆ ಡಿಲೀಟ್ ಮಾಡಿದ್ರು. ಅವ್ರ ದೇಶದಲ್ಲೇ ಒಂದು ಏಕತೆ ಇಲ್ಲ, ಅವ್ರ ದೇಶದಲ್ಲೇ ಒಂದು ಅಖಂಡತೆ ಇಲ್ಲ, ಅವ್ರ ದೇಶದಲ್ಲೇ ಇಂಥವ್ರೆಲ್ಲ ಕೋತಿಗಳೆಲ್ಲ ಇದ್ದಾರೆ ಅಂತ.
ಹ್ಮ್ ಹ್ಮ್
ನಾನು ನೀವು ಗಾಂಧೀಜಿ ಅವ್ರಿಗೆ ಹೇಳಿದಂತಹ ಆ ಹೇಳಿಕೆಯನ್ನ ಕೋರ್ಟ್ ಯಾವ ಸಂದರ್ಭದಲ್ಲಿ ಸಮಯದಲ್ಲಿ ಮಾಡಿದೀರ ಅನ್ನೋದಕ್ಕೆ ಮಾತ್ರ ವಿರೋಧ ಹೊರತು ಗಾಂಧೀಜಿ ಅವರ ಹೇಳಿಕೆಗೆ ವಿರೋಧ ಇಲ್ಲ.
ಹ್ಮ್
ಸೊ ಇಂಥ ಒಂದು ಎಡವಟ್ಟುಗಳನ್ನ ಮಾಡ್ಕೊಂಡು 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 ಉಗ್ರಗಾಮಿಗಳ ಪರ ನಾವು, Pakistan ದ ಪರ ನಾವು ಅಂತ ಯಾರು ಇವಾಗ ನಿಮ್ಗೆ ಬರಳು ತೋರಿಸ್ತಾ ಇದ್ದಾರೋ ಅಂತವ್ರಿಗೆ ನೀವೇ ಆಹಾರ ಆಗದಂತೆ ಇದೆ ಅಂತ ಅನ್ಸುತ್ತೆ. ನೀವು ನಿಮ್ ನಿಮ್ಗೆ ಏನ್ ಹೇಳ್ಬೇಕೇನೋ ಕಾಂಗ್ರೆಸ್ನವ್ರಿಗೆ. ಹಾ, ಛೇ, ನೋಡಿ ಟ್ವಿಟರ್ ಅಲ್ಲೆಲ್ಲ ಎಲ್ಲಾರು ಅದನ್ನೇ ಪೋಸ್ಟ್ ಹಾಕ್ತಾ ಇದ್ದಾರೆ. ಯಾಕೆ ಡಿಲೀಟ್ ಮಾಡಿದ್ರಿ, ಯಾಕೆ ಡಿಲೀಟ್ ಮಾಡಿದ್ರಿ? ಯಾರಿಗೆ ಶಾಂತಿ ದೂತರು ನೀವು?
ನಂಗೆ ಬಹಳ
Pakistan ಕ್ಕೆ ಶಾಂತಿ ದೂತರು ನೀವು ಕಾಂಗ್ರೆಸ್ ಅವರು?
ಹ್ಮ್ ಹ್ಮ್
ಆ ಟೆರರಿಸ್ಟ್ಗಳಿಗೆ ಶಾಂತಿ ದೂತರೇನ್ರಿ ನೀವು? ಅವತ್ತು ಕಂದಹಾರ ವಿಮಾನ ಅಪಹರಣ ಪ್ರಕರಣದಲ್ಲಿ ಬಿಟ್ ಕಳ್ಸಿರೋನು ಇಷ್ಟೆಲ್ಲ ಅನಾಹುತ ಆಘಾತಗಳನ್ನ ಮಾಡಿ ಎಲ್ಲೋ ಅಡಿಗೆ ಕೂತಿದ್ದಾನೆ. ಈಗ ಮತ್ತೆ ನಾವು ಶಾಂತಿ ದೂತರಾಗ್ಬೇಕಂತೆ. ನಿಮ್ಗೆ ಬೇರೆ ಕೆಲ್ಸ ಇಲ್ಲ, ಮಾಡೋದ್ ಮಾಡ್ರಿ ಅಂತ ಅಂದ್ರೆ ಮಾಡಬಾರ್ದು ಮಾಡಿ ಈ ತರದ್ ಮಾಡ್ತಿರ್ತೀರ. ಏ ನಾಚಿಕೆ ಆಗುತ್ತೆ. ನಮ್ಮ ನಮ್ಗೆ ಇಂಥದ್ದೊಂದ್ ಸರ್ಕಾರ ಇದೆ, ಇಂಥದ್ದೊಬ್ರು ಇದಿದ್ದಾರೆ ಅಂತ. ಅದು ಅಧಿಕೃತವಾದಂತ ಅಕೌಂಟು, ಬೋಗಸ್ ಏನ ಅಲ್ಲ. ಎಲ್ಲಿ ಪಾಪ ಸಿದ್ದರಾಮಯ್ಯರವ್ರು ಮಲ್ಕೊಂಡಿರ್ತಾರೇನೋ, ನನಗೂ ಗೊತ್ತಿಲ್ಲ.
ಹ್ಮ್
ಅಥವಾ ಇವರು ಡಿ ಕೆ ಶಿವಕುಮಾರ್ ಅವರು, ಡಿ ಕೆ ಶಿವಕುಮಾರ್ ಅವರು ರಾಜ್ಯಾಧ್ಯಕ್ಷರು ಅಲ್ವೇ ಕಾಂಗ್ರೆಸ್ ಪಾರ್ಟಿಗೆ?
ಹೌದು ಹೌದು.
ನಿಮ್ಮ ಅನುಮತಿಯೊಂದಿಗೆ ಪೋಸ್ಟ್ ಹಾಕಿ ಡಿಲೀಟ್ ಮಾಡಿದ್ರೇನ್ರಿ?
ಆಮೇಲೆ ನನಗೆ ಬಹಳ ಆಶ್ಚರ್ಯ.
ನೋಡಕ್ ಆಗಲ್ವಾ ನೀವು? ಇದನ್ನೆಲ್ಲ ಅಬ್ಸರ್ವ್ ಮಾಡಕ್ ಆಗೋದಿಲ್ವಾ?
ಎಕ್ಸಾಕ್ಟ್ಲಿ.
ಇದು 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 ಸೋಷಿಯಲ್ ಮೀಡಿಯಾ ಯುಗ ಇದು.
ಹ್ಮ್
ನಿಮ್ಮ ನಿರ್ಧಾರಗಳನ್ನ, ನಿಮ್ಮ ತೀರ್ಮಾನಗಳನ್ನ ಅಧಿಕೃತವಾದ ನಿಮ್ಮ ಸೋಷಿಯಲ್ ಅಕೌಂಟ್ ಅಲ್ಲಿ ಹಾಕಿ ಜನರಿಗೆ ತಿಳಿಸೋದು ಈಗ ಅದು ಒಂದು ಫಾರ್ಮೆಟ್ ಆಗೋಗಿದೆ. ಅದು ಅಧಿಕೃತವಾಗಿ ನಿಮ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮ ಅಕೌಂಟ್ ಅಲ್ಲಿ ಬಂತು ಅಂದ್ರೆ ಅದೇ ನಿಮ್ಮ ಮುಖವಾಣಿ ಅಂತ ಈಗ ಬಹಳಷ್ಟು ಡೈರೆಕ್ಟ್ ಆಗಿ ಪ್ರೆಸ್ ಮೀಟ್ ಗಳನ್ನ ಮಾಡ ಮಾಡಿ ಹೇಳೋದಕ್ಕಾಗಲ್ಲ ಅಂತ ಟ್ವಿಟರ್ ಅಕೌಂಟ್ಗಳಲ್ಲೇ ಒಂದು ಕಾಂಗ್ರೆಸ್ ಪಾರ್ಟಿಯ ಅಧಿಕೃತ ಟ್ವಿಟರ್ ಅಕೌಂಟ್ ನಲ್ಲಿ ಈ ರೀತಿಯಾದಂತಹ ಮಿಸ್ಟೇಕ್ಸ್ ಆಗುತ್ತೆ, ಅದನ್ನ ಯಾರೂ ನೋಡಲ್ಲ.
ಹೌದು, ಜನ ನಂಬಿದ್ದಾರೆ.
ಅದಕ್ಕೆ ಅಪ್ಪನೂ ಇಲ್ಲ ಅಮ್ಮನೂ ಇಲ್ಲ. ಅಲ್ಲಿ ಯಾರು ಹ್ಯಾಂಡಲ್ ಮಾಡ್ತಿರ್ತಾರ ಅವ್ರು ಏನ್ ಬೇಕಾದ್ರೂ ಹಾಕ್ಬೋದು. ಇವತ್ತು ಇವತ್ತು Pakistan ಮೀಡಿಯಾದಲ್ಲಿ ಬರುತ್ತೆ ನೋಡಿ, ಆವಾಗ ಬಾಯ್ ಬಾಯ್ ಬಡ್ಕೊಳ್ಳಿ. ಏ ಮಾಡೋದೆಲ್ಲ ಬರೀ ಎಡವಟ್ ಕೆಲಸ ನೀವು. ಇದೊಂದು ಎಡವಟ್ ಸರ್ಕಾರ ಇದು. ಏ
ಅಲ್ಲ, ಯಾವಾಗ್ಲೂ ಆಶ್ಚರ್ಯ ಆಗೋದು ಕಾಂಗ್ರೆಸ್ನವರು ಭದ್ರತಾ ವೈಫಲ್ಯ ದಾಳಿ ಆಗುವಾಗ ನಮ್ಮ ಸೇನೆ ಏನ್ ಮಾಡ್ತಾ ಇತ್ತು ಅಂತ.
it's okay, ಭದ್ರತಾ ವೈಫಲ್ಯ ಮಾತಾಡೋದು ತಪ್ಪಲ್ಲ, ಅಪರಾಧ ಅಲ್ಲ.
ಮನಮೋಹನ್ ಸಿಂಗ್ ಅವರ ಕಾಲಾವಧಿಯಲ್ಲಿ
ಭದ್ರತಾ ವೈಫಲ್ಯದ ಬಗ್ಗೆ ಈ ಒಂದು ಸಂವಿಧಾನದ ಅಡ ಅಡಿಯಲ್ಲಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಪ್ರಶ್ನೆ ಮಾಡೋದು ತಪ್ಪಲ್ಲ. ಭದ್ರತಾ ವೈಫಲ್ಯದ ಬಗ್ಗೆ ಮಾತಾಡೋದು ತಪ್ಪಲ್ಲ. ಯಾವ ಸಂದರ್ಭದಲ್ಲಿ ಯಾವ ಸಮಯದಲ್ಲಿ ಮಾತಾಡಬೇಕು ಆಗ ಮಾತ್ರ ಅದಕ್ಕೊಂದು ಬೆಲೆ ಇರುತ್ತೆ.
ಇಂಪಾರ್ಟೆಂಟ್ ಆಗುತ್ತೆ
ಅಲ್ಲಿ ಯುದ್ಧ ನಡೀತಾ ಇದೆ, ಯುದ್ಧ ಬೇಡ ಶಾಂತಿ ಬೇಕು ಅಂತಂದ್ರೆ ಯಾರಿಗ್ರಿ ನೀವು ಶಾಂತಿ ದೂತರು? ನೀವು ಉಗ್ರಗಾಮಿಗಳಿಗೆ ಶಾಂತಿ ದೂತರ ನೀವು?
Pakistan ಕ್ಕೆ
ಕರ್ನಾಟಕದ ಕಾಂಗ್ರೆಸ್ ಪಾರ್ಟಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸೇರಿದಂತೆ ರಾಹುಲ್ ಗಾಂಧಿ ಅವರು I am proud to be Indian super ಅಂತ ಹೇಳ್ತಾ ಇದ್ರೆ ನೀವು ಶಾಂತಿ ಮಂತ್ರ ಜಪಿಸ್ತಿರಲ್ಲ, ಹೋಗಿ ಅಲ್ಲಿ Pakistan ಕ್ಕೆ ಹೋಗಿ ಶಾಂತಿ ಮಂತ್ರ ಜಪಿಸಿ ನೀವು. ಸಿಟ್ಟೆ ಬರುತ್ತಪ್ಪ ಇವ್ರು ಮಾಡ್ತಾ ಇರೋದು.
ಓಲೈಕೆ ರಾಜಕಾರಣ, ಯಾವುದೋ ಒಂದು ಸಮುದಾಯವನ್ನ ಓಲೈಕೆ ಮಾಡಕ್ Pakistan ದ ಉಗ್ರರ ಜೊತೆಗೆ.
ಯಾವ ಸಮುದಾಯ ಯಾವ ಸಮುದಾಯ Pakistan ಪರ ಇಲ್ಲ ಶ್ರುತಿ. ಇಲ್ಲಿ ಯಾವುದೇ ಇಲ್ಲಿ ಮುಸಲ್ಮಾನರಾಗ್ಲಿ ಕ್ರಿಶ್ಚಿಯನ್ರಾಗ್ಲಿ ಹಿಂದೂಗಳನ್ನ ಹೊರತುಪಡಿಸಿದ ಯಾವ ಜಾತಿ ಸಮುದಾಯ ಧರ್ಮವೂ ಕೂಡ Pakistan ದ ಪರ ಇಲ್ಲ. ನಮ್ಮ ಹಕ್ಕುಗಳಿಗೋಸ್ಕರ, ನಮ್ಮ ಸ್ವಾತಂತ್ರ್ಯಕ್ಕೋಸ್ಕರ, I mean ಸ್ವಾತಂತ್ರ್ಯ ಇನ್ the sense ಬೇರೆ ಬೇರೆ ಜಾತಿ ವ್ಯವಸ್ಥೆನೋ ವ್ಯವಸ್ಥೆನೋ ಆ ತರದ ವ್ಯವಸ್ಥೆಗಳು ಅಸ್ಪೃಶ್ಯತೆಯಿಂದ ಸ್ವಾತಂತ್ರ್ಯಕ್ಕೋಸ್ಕರ ನಾವು ದೇಶದ ಒಳಗಡೆ ಫೈಟ್ ಮಾಡಬಹುದು.
ಹೌದು.
But that doesn't mean that ನಾವು Pakistan ಕ್ಕೆ ಸಪೋರ್ಟ್ ಮಾಡ್ತೀವಿ ಅಂತ.
ಹ್ಮ್
ಯಾವ ಧರ್ಮ ಯಾವ ಸಮುದಾಯ ಕೂಡ Pakistan ಪರ ಇಲ್ಲ ಇಲ್ಲಿ. ಸೊ ಹಿಂಗಾಗಿ ಇವ್ರು ಓಲೈಕೆ ಮಾಡೋ ಪ್ರಶ್ನೆನೇ ಉದ್ಭವಿಸೋದಿಲ್ಲ. ಬಟ್ ಇವರ ಮನಸ್ಥಿತಿ ಹೆಂಗಿದೆ ಅಂತ ಅರ್ಥ ಮಾಡ್ಕೊಳಕ್ ಆಗ್ತಾ ಇಲ್ಲ. ಇವ್ರ ಪೋಸ್ಟ್ ಇವರ ಮನಸ್ಥಿತಿಯನ್ನ ಹೇಳುತ್ತೆ ಅನ್ನೋದಾದ್ರೆ ನಿಮ್ಮ ಮನಸ್ಥಿತಿಗೆ ಒಂದು ಧಿಕ್ಕಾರ. ಹೋಗ್ರಿ ಅತ್ಲಾಗಿ.
ದಾಳಿ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲೂ ಆಗಿದೆ. ಈಗ ಬರೀ ನಮ್ಮ ಮೊನ್ನೆ ಯಾರೋ ಮಾತಾಡ್ತಾ ಇದ್ದಾಗ ಕೇಳಿಸ್ಕೊಂಡೆ ಕಾಂಗ್ರೆಸ್ ನಾಯಕರು, ಯಾಕೆ ಮೋದಿ ಅವರ ಸರ್ಕಾರದಲ್ಲಿ ಇಷ್ಟೆಲ್ಲ ದಾಳಿಗಳಾಗ್ತಾ ಇದೆ ಭಾರತದಲ್ಲಿ ಅಂತ. ಮನಮೋಹನ್ ಸಿಂಗ್ ಅವರು ಕೂಡ ಪ್ರಧಾನಿ ಆದಂತಹ ಸಂದರ್ಭದಲ್ಲಿ ಅತಿ ದೊಡ್ಡ ದಾಳಿಗೆ ಸಾಕ್ಷಿಯಾಗಿದೆ ನಮ್ಮ ಭಾರತ, ಅದನ್ನ ಮರಿಬಾರ್ದು ಅಂತ ಅನ್ಸುತ್ತೆ ಕಾಂಗ್ರೆಸ್ ನಾಯಕರು.
ಸಿ ದಾಳಿಗಳು ಆಗೋದನ್ನ ಕೇಳಬಾರ್ದು ಅಂತ ಅಲ್ಲ.
ಹಾ
ಮನಮೋಹನ್ ಸಿಂಗ್ ನೇತೃತ್ವದ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ಇವರು ಮೋದಿ ಅವರು ಗುಜರಾತ್ನ ಸಿಎಂ ಆಗಿದ್ರು.
ಹಾ ಸಿ ಎಂ ಆಗಿದ್ರು.
ಗುಜರಾತ್ನ ಸಿಎಂ ಆಗಿದ್ದಾಗ ಅವರು ಇಮಿಡಿಯೇಟ್ ಮುಂಬೈ ದಾಳಿ ನಡೆದಂತಹ ಸ್ಥಳಕ್ಕೆ ಬರ್ತಾರೆ, ಅಲ್ಲಿ ಸರ್ಕಾರವನ್ನ ಟೀಕೆ ಮಾಡ್ತಾರೆ.
ಹ್ಮ್
ಅದಾದ ಮೇಲೆ ದಾಳಿಯಲ್ಲಿ ಹುತಾತ್ಮರಾದಂತ ಪೊಲೀಸ್ ಅಧಿಕಾರಿಗಳ ಕುಟುಂಬಗಳಿಗೆ ಹೋಗ್ತಾರೆ, ಸಾಂತ್ವನ ಹೇಳ್ತಾರೆ. ಆ ಸಂದರ್ಭದಲ್ಲಿ ಯಾರು ನೀವ್ ಯಾಕೆ ಬಂದ್ರಿ ಅಂತ ಟೈಮಿಂಗ್ ಅನ್ನ ಪ್ರಶ್ನೆ ಮಾಡಿರ್ಲಿಲ್ಲ.
ಹೇಳಲಿಲ್ಲ. ಎಕ್ಸಾಕ್ಟ್, ತಪ್ಪಲ್ಲ.
ಪ್ರಶ್ನೆ ಮಾಡೋದು ತಪ್ಪಲ್ಲ. ದಾಳಿಗಳು ಆಗಿವೆ, ಆಗಲೂ ಆಗಿವೆ, ಈಗಲೂ ಆಗಿವೆ, ಮುಂದೆನೂ ಆಗಬಹುದು, ಆಗಬಾರ್ದು ಅಂತ ಇವತ್ತು ದಾಳಿ ಮಾಡ್ತಾ ಇರೋದು. So that is not the point.
hmm
Congress ಇದ್ದಾಗ ಎಷ್ಟಾಯ್ತು, ಬಿಜೆಪಿ ಇದ್ದಾಗ ಎಷ್ಟಾಯ್ತು ಅಂತ. ಬಟ್ ಸರಿಯಾದ ಸಮಯಕ್ಕೆ ಸರಿಯಾದದನ್ನ ಮಾಡುವಂತಹ ಕಾಮನ್ ಸೆನ್ಸ್ ಆಳುವ ಸರ್ಕಾರಗಳಿಗೆ ಇಲ್ಲ ಅಂತ ಅಂದರೆ ಏನು ಮಾಡಕ್ಕಾಗಲ್ಲ.
ಉತ್ತರ ಕೊಡ್ಬೇಕು.
ದೇವ್ರೇ ಕಾಪಾಡ್ಬೇಕು.